ತುಂಬ ಚೆನ್ನಾಗಿದೆ, ನೀಟ್ನೆಸ್ ಚೆನ್ನಾಗಿ ಮಾಡಿದ್ದೀರಾ.
ಈ ನೀಟ್ನೆಸ್ ನೀಟ್ನೆಸ್ಸೇ ನಮ್ಮ ಮೇನ್ ಕಾನ್ಸೆಪ್ಟ್ ಮೇಡಮ್.
ಹ್ಞೂ ಹೌದು
ನೀಟ್ನೆಸ್ ಇಲ್ಲ ಅಂದ್ರೆ ಯಾರು ಇದನ್ನ ಮಾಡಲ್ಲ ಮೇಡಮ್.
ಹೌದು.
ಯಾಕಂದ್ರೆ ಅಫಿಷಿಯಲ್ ಒಂದೊಂದ್ಸಲ ದೊಡ್ಡ ದೊಡ್ಡವ್ರು ಬರ್ತಾರ, ಕಾರಕ್ಕಿಂದೆಲ್ಲ ಬರ್ತಿರ್ತಾರ.
ಹಾಂ,
ಈಗ ಅವ್ರಿಗೆ ನಾವು ನೀಟ್ನೆಸ್ ಇಲ್ಲ ಅಂದ್ರೆ ಮತ್ತೆ ಇನ್ನೊಂದ್ಸಲ ಏ, ಅವರೆಲ್ಲ.
ಇನ್ನೊಂದ್ಸಲ ಬರಲ್ಲ ಅಷ್ಟೇ neatness. Hi friends, good morning. ನಾನು ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಹೌದು, ನಾನು ನಿಮ್ಗೆ ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ನಾನು ಶೇಂಗಾ ತೊಗೊಂಡೋಗಿ ನಾನೇ ಹಾಕ್ಸ್ಕೊಂಬರ್ತೀನಿ ಅಥವಾ ಕೊಬ್ಬರಿ ತೊಗೊಂಡೋಗಿ ನಾನೇ ಹಾಕ್ಸ್ಕೊಂಬರ್ತೀನಿ ಎಣ್ಣೆ ಅಂತ ಹೇಳಿದ್ದೆ. ಸೊ ನಿಮ್ಮನ್ನು ಈ ಸಲ ಕರ್ಕೊಂಡೋಗಿ ನಿಮಗೂ ಕೂಡ ಪರಿಚಯ ಮಾಡಿಕೊಟ್ಟು ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾರಿಗಾದ್ರೂ ಅನುಕೂಲ ಆಗಲಿ ಅಂತ. ಇದು ಯಾವುದೇ ರೀತಿ ಪ್ರಮೋಷನ್ಸ್ ವಿಡಿಯೋ ಅಲ್ಲ, ನಿಮಗೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇರೋದು ಅಷ್ಟೇ ವಿಡಿಯೋ, ಯಾರಿಗಾದರೂ ಯೂಸ್ ಆಗ್ಬೋದಲ್ಲ ಅಂತೇಳಿ ಅಷ್ಟೇ. ಬನ್ನಿ ಅವ್ರ ಶಾಪಿಗೆ ಹೋಗೋಣ. ಈಗ ರಿಫೈನ್ಡ್ ಆಯಿಲ್ ಬಳಕೆಯಿಂದ ದೇಹಕ್ಕೆ ಎಷ್ಟು ಅಪಾಯಕಾರಿ ಅನ್ನೋ ವಿಷಯ ಗೊತ್ತಿದೆ, ಆದರೂ ಕೂಡ ಎಲ್ಲರ ಮನೆಯಲ್ಲೂ ಕೂಡ ರಿಫೈನ್ಡ್ ಆಯಿಲ್ದೇ ಕಾರುಬಾರಾಗಿದೆ ಅಲ್ವಾ? ಸೊ ನೀವು ದಯವಿಟ್ಟು ಅದನ್ನು ಯೂಸ್ ಮಾಡಬೇಡ್ರಿ, ಅದರಲ್ಲಿ ಪೆಟ್ರೋಲಿಯಂ ಅಂಶ ಜಾಸ್ತಿ ಇರುತ್ತೆ. ಇವಾಗ ಎಷ್ಟೊಂದು ಕಾಯಿಲೆಗಳು ಬರ್ತಾ ಇರೋದು ಎಣ್ಣೆಯಿಂದಲೇ. ನೋಡಿ, ಅವ್ರ ಊರು ಬಂತು, ಹೋಗ್ತಾ ಇದ್ದೀವಿ ಈಗ. ನೋಡಿ, ಅವ್ರ ಮನೆ ಇಲ್ಲೇ ಇರೋದು. ಸೊ ಇಲ್ಲೇ ಸುತ್ತಮುತ್ತ ಯಾರ್ಯಾರು ಇದ್ದೀರೋ ಅವರಿಗೆಲ್ಲ ನಿಜವಾಗ್ಲೂ ತುಂಬ ಉಪಯೋಗ ಆಗುತ್ತೆ. ನಿಮಗೂ ಅವ್ರ ಮನೆ ಗೊತ್ತಾಗಲಿ ಅಂತ ತೋರಿಸ್ತಾ ಇರೋದು. ನೋಡಿ, ಇದೇನೆ ಚಂದನ್ ಆರ್ಗಾನಿಕ್ಸ್ ಇಲ್ಲೇ. ಅವರಿದು
ಹಾ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಬಸಾಪುರ ಗ್ರಾಮ.
ಓಕೆ ಓಕೆ ನಿಯರ್ ಇಲ್ಲಿ.
ಹಾ, ತೋರಣಗಲ್ಲಿಂದ ನಿಯರ್.
ಓಕೆ, ಹೊಸಪೇಟೆಗೆ ಹತ್ರ,
ಹಾ, ಹೊಸಪೇಟೆ ಹತ್ರ ಬಳ್ಳಾರಿ.
Ballari district.
ಹಾ, Ballari district.
Okay okay. ಎಷ್ಟು ವರ್ಷದಿಂದ ಈ ಥರ ವರ್ಕ್ ಮಾಡ್ತಿದ್ದೀರಾ?
ಈ ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು.
ನಿಮ್ಮದೇ ಓನಾ ಇದು?
ಹಾಂ, ಒನ್.
ಓಕೆ, ಯಾಕೆ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ?
ಇದು ನಮಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು ನಮ್ಮ ಮೊದಲು.
ಓಕೆ,
ಒಂದು ಹಾರ್ಟ್ ಆಪರೇಷನ್ ಆಗಿದೆ ಆ್ಯಕ್ಚುಲಿ.
ಹಾಂ,
ಅದಕ್ಕೋಸ್ಕರ ನಾವು ಏನಾದರೂ ಚೇಂಜ್ ಮಾಡಬೇಕು ಅನ್ನೋ ಒಂದು ಒಳ್ಳೆ ದೃಷ್ಟಿಯಿಂದ ಇದನ್ನ ಮಾಡ್ತಾ ಇದ್ದೀವಿ.
ಒಟ್ಟು ನಿಮಗೂ ಉಪಯೋಗ ಆಗಲಿ ಮತ್ತು ಉಪಯೋಗ ಆಗಿದ್ದಕ್ಕೆ ಜನಗಳಿಗೂ ಉಪಯೋಗ ಆಗಲಿ.
ಹಾಂ, ಬೇರೆನೆಲ್ಲ ನಾನು ಚೆಕ್ ಮಾಡಿದೆ ಮೇಡಮ್, ಅಷ್ಟೇ ನನಗೆ ಇದು ಅನ್ನಿಸ್ಲಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ.
ಹಾಂ, ಹ್ಞೂ
ಅದಕ್ಕೆ ನಾವೇ ಓನಾಗಿ ಒಂದು ಏನಾದರೂ ಸಹ ಮಾಡ್ಬೇಕಲ್ಲ ಸಣ್ಣದಾಗಿ ಅಂತಂದು ಇದನ್ನ ಕೋಯಮ ಹಾಂ ಕೊಯಮತ್ತೂರಿಂದ ತಗೊಂಬಂದು ಹುಡುಕ್ಯಾಡಿ ಮಾಡ್ತಾ ಇದ್ದೀವಿ ಮೇಡಮ್.
ಹ್ಞೂ ಶುರು ಮಾಡಿದ್ದೀರ. ಹಾಂ, ಎಷ್ಟು ಕೆ ಜಿ ಹಾಕ್ಸ್ಬೇಕು ನಾವೀಗ ತಂದು ಹಾಕ್ಸೋದಾದರೆ?
ಹದಿನೈದು ಕೆ ಜಿ ಮಿನಿಮಮ್ ತಂದು ತಂದು ಹಾಕ್ಸ್ಬೇಕು ಮೇಡಮ್.
ಓಕೆ, ಹದಿನೈದು ಕೆ ಜಿ ನಾನು ಶೇಂಗಾ ತರ್ತೀನಿ ಅಂದರೆ ಎಷ್ಟು ಲೀಟ್ರ್ ಎಣ್ಣೆ ಬರುತ್ತೆ?
ಒಂದು ಆರು ಆರೂವರೆ ಲೀಟ್ರ್ ಬರುತ್ತೆ ಮೇಡಮ್.
ಅಷ್ಟೇನಾ?
ಹಾಂ.
ಅದೇ ಕೊಬ್ಬರಿ ಆದರೆ ಸ್ವಲ್ಪ ಜಾಸ್ತಿ ಬರುತ್ತಾ?
ಹಾಂ, ಕೊಬ್ಬರಿ ಆದರೆ ಒಂದು ಈ ಕೊಬ್ಬರಿಗೆ ಒಂದು ಕೆ ಜಿ ಬರ್ತದೆ.
ಕೊಬ್ಬರಿ ಆದರೆ ಹಂಗೆ ಬರುತ್ತೆ. ಮತ್ತು ಇದು ಬಿಟ್ಟರೆ ಇನ್ನು ಯಾವ್ಯಾವ ಎಣ್ಣೆ ಹಾಕ್ಕೊಡ್ತೀರಾ?
ಇದು ಶೇಂಗಾ ನಾವು ಕೊಬ್ಬರಿ ಅಷ್ಟೇ ಮಾಡ್ತಾ ಇದ್ದೀವಿ ಮೇಡಮ್.
ನಾವು ಯಾವುದಾದ್ರೂ ಕುಸುಬೆ ಅವೆಲ್ಲ ತಂದು ಕೊಟ್ಟರೆ ಈಗ ಹುಚ್ಚೆಳ್ಳು?
ಈ ಕುಸುಬೆ ಇದು ವುಡ್ ವುಡ್ ಮೇಡಮ್, ಇದು ಕುಸುಬೆ ಉಡ್ಡೆ ಕುಸುಬೆ ವುಡ್ಡಲ್ಲಿ ಸೆಟ್ ಆಗಲ್ಲ ಮೇಡಮ್.
ಹಾಂ
ಅದು ಫೈವ್ ಕೆ ಜಿಗೆ ಒನ್ ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ಇದನ್ನ ಶೇಂಗಾ ಮತ್ತು ಕೊಬ್ಬರಿ ಮಾತ್ರ ಇಲ್ಲಿ ನಮಗೆ ಅವೈಲೇಬಲ್ ಸಿಗುತ್ತೆ, ಅದೊಂದೇ ಮಾಡ್ತಾ ಇದ್ದೀವಿ ಮೇಡಮ್ ಸದ್ಯ.
ಹಾಂ, ಇದು ವುಡ್ಡಿಂದ ಇದು ಇನ್ನೊಂದು.
ಹಾಂ, ವುಡ್ ಮೇಡಮ್, ಇದು ವುಡ್ಡು, ಇದು ಕಲ್ಲು, ಇದು ವುಡ್ಡು, ಇದು ಕಲ್ಲು ಮೇಡಮ್ ಇದು.
ಓಕೆ, ಹಾಂ ಹಾಂ ಹಾಂ.
ಸ್ಟೋನ್. ಹಾಂ
ಸ್ಟೋನಿಂದು. ಓಕೆ ಓಕೆ ಈಗ ಜನಗಳಿಗೆ ಉಪಯೋಗ ಆಗಲಿ ಅಂತ ಬೇರೆಯವ್ರಿಗೂ ನೀವು
ಹಾಂ ಇದು ನಮಗೂ ಉಪಯೋಗ ಆಗುತ್ತೆ, ಬೇರೆಯವ್ರಿಗೂ ಉಪಯೋಗ ಆಗಲಿ ಅನ್ನೋ ಒಂದು ಒಳ್ಳೆ ದೃಷ್ಟಿಯಿಂದ ನಾವು ಇಲ್ಲೇ ನಮಗೆ ಇಲ್ಲೇ ಸಿಗಲಿ ಎಲ್ಲರಿಗೂ ಅಂತ ಮಾಡ್ತಾ ಇದ್ದೀವಿ.
ಉದ್ದೇಶದ. ಇಲ್ಲಿ ಹತ್ತಿರ ಇರೋ ತೋರಣಗಲ್ಲು, ಇಲ್ಲಿ ಏನು ಹತ್ತತ್ರ ಏನು ಗ್ರಾಮ ಇದೆಯಾ, ನೀವೇ ತಲುಪಿಸ್ತೀರಾ ಅವ್ರ ಮನೆಯಲ್ಲಿ?
ಹಾಂ, ಅವ್ರಿಗೆ ನಾವು ಶಂಕರಗುಡ್ಡ, ಎಚ್ ಎಸ್ ಟಿ, ವಿದ್ಯಾನಗರ, ಆಮೇಲೆ ವಿ ವಿ ನಗರ ಎಲ್ಲ ಕೊಡ್ತಾ ಇದ್ದೀನಿ ಮೇಡಮ್ ನಾನು.
ಹ್ಞೂ ನೀವೇ ಹೋಗಿ ಮನೆಗೆ ಹೋಗಿ ಕೊಡ್ತೀರಾ?
ಹ್ಞೂ, ಅಲ್ಲಿ ನಾವೇ ಹೋಗಿ ಡೆಲಿವರಿ ಮಾಡ್ತೀವಿ.
ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ತೊಗೊತೀರಾ?
ಎಕ್ಸ್ಟ್ರಾ ಏನಿಲ್ಲ ಮೇಡಮ್, ನಾವು ಅಂತ ಏನು ಜಾಸ್ತಿ ಲಾಭದಲ್ಲಿ ಎಕ್ಸ್ಪೆಕ್ಷನ್ ಮಾಡ್ತಾ ಇಲ್ಲ ಮೇಡಮ್.
ಹಾಂ,
ನಾರ್ಮಲಾಗಿ ಎಲ್ಲರಿಗೂ ಕೈಗೆಟುಕುವಂಥ ಬೆಲೆಯಲ್ಲೇ ನಾವು ಮಾಡ್ಬೇಕಂತ ಮಾಡ್- ಮಾಡ್ತಾ ಇದೀವಿ. ಇದು ಒಂದು ಎಲ್ಲರಿಗೂ ಹೆಲ್ತ್ ಇದು ಆಗಲಿ ಅಂತ ಮಾಡ್ತಾ ಇದೀವಿ, ಉಪಯೋಗ ಆಗಲಿ ಅಂತ ಮಾಡ್ತಾ ಇದೀವಿ.
ಉಪಯೋಗ ಆಗಲಿ ಹೆಲ್ತಿಗೆ. ಒಂದು ಲೀಟ್ರಿಗೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು?
ನಾವು ಮುನ್ನೂರ ಮೂವತ್ತು ರೂಪಾಯಿ ಲೀಟ್ರ್ ತೊಗೊತಾ ಇದೀವಿ ಮೇಡಮ್ ನಾವು.
ಓಕೆ ಓಕೆ ಮುನ್ನೂರ ಮೂವತ್ತು ರೂಪಾಯಿ ಲೀಟ್ರು.
ಹಾಂ ಹಾಂ ಕೆ ಜಿ ಬಂದು ನೀವೇ ತಗೊಂಬಂದ್ರೆ ನಾವು ಮೂವತ್ತು ರೂಪಾಯಿ, ಹಿಂಡಿ ನಮಗೆ ಬಿಟ್ಟರೆ.
ಹ್ಞೂ ಹ್ಞೂ
ಹಿಂಡಿ ನೀವೇ ತೊಗೊಂಡೋದ್ರೆ ಹದಿನೈದು ರೂಪಾಯಿ ಕೊಡ್ತೀವಿ.
ಹ್ಞೂ ಹ್ಞೂ
ಆ, ಕೊಬ್ಬರಿ ಬಂದು ನೀವು ಹಿಂಡಿ ನಮಗೆ ಬಿಟ್ಟರೆ ಇಪ್ಪತ್ತು ರೂಪಾಯಿ, ಹಿಂಡಿ ನೀವೇ ಒಯ್ದ್ರೆ ಇಪ್ಪತ್ತೈದು ರೂಪಾಯಿ.
ಹ್ಞೂ ಅಂದರೆ ತುಂಬ ನೀಟ್ನೆಸ್ ಮೇಂಟೈನ್ ಮಾಡಿದ್ದೀರಾ, ಕ್ಲೀನ್ ಕ್ಲೀನ್ ಚೆನ್ನಾಗಿದೆ ನಿಮ್ಮದು.
ಹಾಂ, ಈ ಕ್ಲೀನ್ನೆಸ್ ಮೇನ್ ಮೇಡಮ್. ಈ ಎಲ್ಲ ಈ ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಯಾರಾದ್ರು ಬರ್ತಾರೆ, ಯಾರು ಕ್ಲೀನ್ ಇದ್ರೆ ಮಾತ್ರ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ.
ಹ್ಞೂ
ಆ, ಅದಕ್ಕೆ ನಾವು ಕ್ಲೀನ್ನೆಸ್ಸೇ ನಮ್ಮ ಒಂದು ಮೇನ್ ಉದ್ದೇಶವಾಗಿ ಇದನ್ನ ಮಾಡ್ತಾ ಇದೀವಿ.
ಮೇಯ್ನ್ ಉದ್ದೇಶ
ನಾವು ಬಟ್ಟೆ ಕಟ್ಟಿ ಈ ಥರ ಎಲ್ಲ ಸ್ಟೋರ್ ಮಾಡ್ತೀವಿ ನಾವು.
ಸ್ಟೋರ್ ಮಾಡೋದು ಈ ಥರ.
ಮಿನಿಮಮ್ ಅಂದ್ರೆ ಒಂದು ಹತ್ತು ಲೀಟ್ರ್ ಅಷ್ಟೇ ಸ್ಟೋರ್ ಮಾಡ್ತೀವಿ, ಜಾಸ್ತಿ ಮಾಡಲ್ಲ ನಾವು.
ಹ್ಞೂ ಹ್ಞೂ
ಆರ್ಡ್ರ್ ಬಂದರೆ ತಗೊಂಡು ಮಾಡ್ತೀವಿ.
ಅದೆಲ್ಲ ಬಾಟಲ್ಸಾ ನೀವು ಹಾಕ್ಕೊಡೋಕ್ಕೆ?
ಇದೆಲ್ಲ ಒಂದು ಲೀಟ್ರ್ ಬಾಟಲ್ಸ್, ಇವು five litre bottles,
Okay okay five litres ಇರುತ್ತೆ.
five litre bottles.
ಹ್ಞೂ ಹ್ಞೂ ನಾವು ಈಗ ಹೊರಗಡೆಯಿಂದ ಪಾಪ ಈಗ ಬೇರೆ ಬೇರೆ ಊರಿಂದ ಕೇಳಿದ್ರೆ ಏನು ಮಾಡ್ತೀರಾ, ಕೊಡ್ತೀರಾ ನೀವು? ಆನ್ಲೈನ್ ಡೆಲಿವರಿ ಕೊಡ್ತೀರಾ?
ಆನ್ಲೈನ್ ಎಲ್ಲ ಮೇಡಮ್ ನಾವು ಮೇಂಟೈನ್ ಮಾಡಿಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ನಮಗೆ ಗೊತ್ತಾಗಲ್ಲ.
ಹಾಂ,
ಸುಮ್ಮನೆ ಆಮೇಲೆ ಫ್ರಾಡ್ ಗಿಡ ಆದ್ರೆ ನಮಗೆ ಸಮಸ್ಯೆ ಆಗುತ್ತೆ.
ಅದೇ.
ಅದಕ್ಕೋಸ್ಕರ ನಾವು ಆನ್ಲೈನಲ್ಲಿ ಏನೂ ಮಾಡ್ತಾ ಇಲ್ಲ ಮೇಡಮ್, ನಮ್ಗೆ ಯಾಕೆ ಬೇಕು ಅಂತ. ನಾವು ಇಲ್ಲೇ ನಮಗೆ ಗುರುತು, ನಿಮಗೆ ನಮಗೆ ಗುರುತು ಇರ್ಬೇಕು, ಹಂಗಾಗಿ ನಾವು ಮಾಡ್ಬೇಕಷ್ಟೇ.
ಇಲ್ಲ, ಆನ್ಲೈನಲ್ಲಿ ಮಾಡಿರಿ, ಅವಾಗ ಇನ್ನೂ ಜಾಸ್ತಿ ಜನ ಹೋಗ್ತಾರೆ, ನಿಮಗೂ ಬಿಸ್ನೆಸ್ ಚೆನ್ನಾಗಾಗುತ್ತಲ್ಲ.
ಬರ್ತಾರೆ ಕರೆಕ್ಟ್. ನಾವು ಅಷ್ಟೊಂದು ನಮಗೆ ಇದು ಅವೇರ್ನೆಸ್ ಸಪೋರ್ಟ್ ಸಪೋರ್ಟಿಂಗ್ ಇದ್ರೆ ಹಾ ಮಾಡ್ತೀವಿ
ಸಪೋರ್ಟ್ ಮಾಡಿದ್ರೆ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ಜಾಸ್ತಿ ಆರ್ಡರ್ಸ್ ಬಂದರೆ ಮಾಡಿ, ಏನಾಗೋದಿಲ್ಲ, ಅದೇನು ಪ್ರಾಬ್ಲಮ್ ಆಗಲ್ಲ.
ನಾವು.
ನೀವು ಆನ್ಲೈನ್ ಡೆಲಿವರಿಗೆ ಇಷ್ಟು ಚಾರ್ಜ್ ಅಂತ ತೊಗೊಂಡು ಮಾಡಿ.
ಅವ್ರು ಆನ್ಲೈನ್ ಇದನ್ನ ಮಾಡಿದ್ರೆ ಇಲ್ಲೇ ಹತ್ರದಲ್ಲಿ ಇದ್ರೆ ಕಳಿಸ್ತೀವಿ ಮೇಡಮ್. ದೂರ ಅಂದ್ರೆ ಯಾಕಂದ್ರೆ ಹೋಗುವಾಗ ಏನೋ ಪ್ರಾಬ್ಲಮ್ ಆಯ್ತು, ಏನೋ ಫ್ರಾಡ್ ಆಯ್ತು, ಅವ್ರು ಏನೋ ಮಾಡಿದ್ರು ಅಂದ್ರೆ ಆಮೇಲೆ ನಮ್ಮ ಪ್ರಾಬ್ಲಮಿಗೆ ಇದು ಆಗಬಾರ್ದು ಮೇಡಮ್.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮ್ಮ ಅವ್ರ ಇದ್ರ ದೃಷ್ಟಿನೂ ಮೇನು, ನಮ್ಮ ಒಂದು ಇದನ್ನು ಮೇನಲ್ಲ ಮೇಡಮ್.
ಹೌದು.
ನಾಳೆ ನಮಗೆ ಕೆಟ್ಟ ಹೆಸರು ಬರಬಾರ್ದು, ನೋಡಪ್ಪ ಅವ್ರಿಗೆ ಕಳಿಸಿದ್ವಿ, ಅವ್ರು ನಮಗೆ ತಲುಪಿಲ್ಲ ಸರಿಯಾಗಿ, ಏನೋ ಫ್ರಾಡ್ ಆಗಿದೆ ಅಂತಂದ್ರೆ ಆಮೇಲೆ ನಮಗೆ ಕೆಟ್ಟ ಹೆಸರು ಬರಬಾರ್ದು, ನಮಗೆ ಸಮಸ್ಯೆ ಆಗಬಾರ್ದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವೇನಿದ್ರು ನಮ್ಮ ಮಖ ಪರಿಚಯ ಇದ್ದವ್ರಿಗೆ ನಮಗೆ ಮಾತ್ ಇರೋರಿಗೆ ಮಾತ್ರ ಕೊಡ್ತಾ ಇದೀವಿ.
ಇದು ಏನು ಸುತ್ತಮುತ್ತ ನಿಮ್ಮ ಊರಲ್ಲಿ ಹತ್ರ ಇರೋರು ಅವರೇ ಬಂದು ಹಾಕ್ಸ್ಕೊಳ್ಳೋದ್ರೆ ಹಾಕ್ಸ್ಕೊಬೋದು ಅಷ್ಟು.
ಹಾ, ಅವರೇ ಬಂದು ಇಲ್ಲೆಲ್ಲ ಈ ಕಡೆ ಸುತ್ತಮುತ್ತ ಇರೋರೆಲ್ಲ ಇಲ್ಲಿಗೆ ಬಂದು ಹಾಕ್ಸ್ಕೊಂಡು ಹೋಗ್ತಾರೆ.
ಹಾಂ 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 ಸರಿ. ಇದು ಎಷ್ಟು ದಿನ ಇಟ್ಟರೆ ಹಾಳಾಗಲ್ವಾ ಇದು ಎಣ್ಣೆ?
ಇದು ಮಿನಿಮಮ್ ಆರು ತಿಂಗಳು ಮೇಡಮ್, ಆರು ತಿಂಗಳು ಮಾತ್ರ ವ್ಯಾಲಿಡಿಟಿ ಇರುತ್ತೆ.
ಆರು ತಿಂಗಳು ಅಷ್ಟೇ ವ್ಯಾಲಿಡಿಟಿ.
ಹಾ, ಎರಡು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ನಾವು ಮತ್ತೆ ಸ್ವಲ್ಪ ಅವಾಗ ಅವಾಗ ಬಿಸಿಲಿಗೆ ಸ್ಟೋರ್ ಮಾಡಿದ್ರೆ ಸ್ವಲ್ಪ ಎಕ್ಸ್ಟೆನ್ಷನ್ ಆಗುತ್ತೆ.
ಹ್ಞೂ ಸರಿ, ಇವಾಗ ಹಾಕೋದು ನೋಡೋಣ ಹೆಂಗೆ ಹಾಕ್ತೀರಾ ಅಂತ ಪ್ರೋಸೆಸ್.
ಹಾಂ ಈಗ ಹದಿನೈದು ಈಗ ಹದಿನೈದು ಕೆ ಜಿ ಮಿಷ ಹಾಕಿದ್ದೀವಿ ನಾವು ಇವಾಗ ಮೇಡಮ್.
ಹಾಂ
ಈಗ ಹದಿನೈದು ಕೆ ಜಿಗೆ ಇಷ್ಟು ಅಂತ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹೋಗ್ಬೇಕು ಮೇಡಮ್ ನಾವು.
ಹ್ಞೂ ಓಕೆ, ಅಂದರೆ ಸ್ವಲ್ಪ ನೀರು ಹಾಕಬೇಕು.
ಹಾ, ಸ್ವಲ್ಪ ನೀರು ಹಾಕಿದ್ರೆ ಅದು ನಮಗೆ, ಇಲ್ಲಾಂದ್ರೆ ಪೌಡ್ರ್ ಆಗ್ಬಿಡುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹೋದ್ರೆ ಅದು ಹಿಂಡಿಯಾಗಿ ನಿಮಗೆ ಎಣ್ಣೆ ಪ್ರೊಡ್ಯೂಸ್ ಆಗುತ್ತೆ ಮೇಡಮ್.
ಹ್ಞೂ ನೀರು ಹಾಕ್ತಾನೆ ಇರಬೇಕು, ಡ್ರಾಪ್ ಡ್ರಾಪ್.
ಇಲ್ಲ ಮೇಡಮ್, ಇಷ್ಟಂತ ಹಾಕ್ಬೇಕು ಮೇಡಮ್ ಅಷ್ಟೇ.
ಹಾಂ,
ಒಂದು ಮುಕ್ಕಾಲು ಲೀಟ್ರ್ ಅಷ್ಟು ಹಾಕ್ಬೇಕು ಮೇಡಮ್, ಒಂದು ಹದಿನೈದು ಕೆ ಜಿಗೆ.
ಮುಕ್ಕಾಲು ಲೀಟ್ರ್ ನೀರು ಹಾಕಬೇಕು.
ಹಾಂ
ಹಿಂಗೆ ನಿಧಾನಕ್ಕೆ ಬಿಡಬೇಕು ಒಂದು ಹದಿನೈದು ಕೆ ಜಿಗೆ.
ಹಾಂ ನಿಧಾನಕ್ಕೆ ಅದು ಹಿಂಡಿ ಕಟ್ಟೋವರೆಗೂ ಬಿಡ್ಬೇಕು ಮೇಡಮ್.
ಹಾಂ ಹಾಂ ಹಾಂ
ಅದು ಸ್ವಲ್ಪ ಹಿಂಡಿ ಇದಾಗ್ಬೇಕು, ಅದು
ಅದೇ
ಹದಿನೈದು ಕೆ ಜಿ ಒಂದು ಲೀಟ್ರಾ?
ಹಾಂ ಪೇಸ್ಟ್ ಆಗ್ಬೇಕು. ಲೀಟ್ರ್ ಹಾಕ್ಬಾರ್ದು ಸರ್, ಕಡಿಮೆ ಆಗ್ತದೆ.
ನಿಮಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರಾ?
ನಾವು ಅಲ್ಲಿ ಕೊಯಮತ್ತೂರಲ್ಲಿ ಎಲ್ಲ ತೊಂದು ಮಾಡ್ಕೊಂಡ್ ಬಂದಿದ್ದೀವಿ.
ಹಾಂ, ಟ್ರೈನಿಂಗ್ ಮಾಡ್ಕೊಂಬಂದಿದ್ದೀರಾ.
ಹಾಂ,
ಮತ್ತು ಕಲರ್ ಈ ಕಲರ್ ಇರುತ್ತಲ್ಲ, ಆಮೇಲೆ ಸರಿ ಆಗುತ್ತಾ?
ಆಮೇಲೆ ಅದು ನಿಮಗೆ ನ್ಯಾಚುರಲ್ ಕಲರ್ ಬರುತ್ತೆ ಮೇಡಮ್. ಈಗ ಹೊರಗಿಟ್ಟಿದಲ್ಲ ಆ ಕಲರ್ ಬರುತ್ತೆ ಅದು ನಿಮಗೆಲ್ಲ ಮ್ಯಾಲಕ್ಕೆ ಬರುತ್ತೆ ಲಾಸ್ಟ್.
ಹಾಂ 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 ಅದೇ ಅದೇ ಈ ಗಸಿ ಎಲ್ಲ ಕೆಳಗೆ ಉಳ್ಕೊಂಡು ಮತ್ತು ಓಕೆ.
ಹಾಂ, ಗಸಿ ಎಲ್ಲ ಕೆಳಗೆ ಉಳ್ಕತ್ತೆ. ಒಂದು ಮೂರ್ನಾಲ್ಕು ದಿನ ಇಡ್ಬೇಕು ಹಂಗೆ.
ಹ್ಞೂ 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 ಇವಾಗ ತಗೊಂಡೋಗ್ಬಿಟ್ಟು ಮತ್ತೆ ಎಷ್ಟು ದಿನ ಹಂಗೆ ಇಡಬೇಕು ಹೊರಗಡೆ? ಮೂರ್ನಾಲ್ಕು ಬಿಸಿಲಿಗೆ ಇಡಬೇಕಾ?
ಒಂದು ಒಂದು ಮೂರ್ನಾಲ್ಕು ದಿನ ಇಡ್ಬೇಕು ನೀವು. ಹಾಂ, ಇಲ್ಲ ಇಲ್ಲ, ನೀವು ಮಾರ್ನಿಂಗ್ ನ್ಯಾಚುರಲ್ ಆಗಿ ಒಳಗೆ ಒಳಗಡೆ ಇಡ್ಬೇಕು.
ಬಟ್ಟೆ ಕಟ್ಟಿ ಇಡು.
ಬಟ್ಟೆ ಕಟ್ಟಿ ಅದಕ್ಕೆ ಸ್ವಲ್ಪ ಗಾಳಿ ಆಡ ಥರ ಥರ ಇಟ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಮುಚ್ಚಿಡ್ಬೇಕು.
ಹ್ಞೂ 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 ಆಮೇಲೆ ಉಪಯೋಗ ಮಾಡ್ಕೋಬೋದು, ಆಮೇಲೆ ನಮಗೆ ಯೂಸ್ ಮಾಡ್ಬೋದು.
ಹಂಗಿದ್ರೆ ಏನಾಗಲ್ಲ ನಿಮಗೆ, ಸ್ವಲ್ಪ ಗಾಳಿ ಆಡ. ಆಮೇಲೆ ನೀವು ಸ್ವಲ್ಪ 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 ತಕ್ಕಂತ ಯೂಸ್ ಮಾಡಿ.
ಹ್ಞೂ
ಆಮೇಲೆ
ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಣ್ಣೆ ಬರ್ತಾ ಇದೆ. ಫಿಲ್ಟರ್ ಮಾಡ್ತಾ ಇದೆ, ಎರಡೆರಡು ಸರಿ ಎರಡೆರಡು ಜರಡಿ ಇಟ್ಟಿದ್ದಾರೆ, ಗಸಿ ಎಲ್ಲ ಮೇಲೆ ಉಳ್ಕೊಳ್ಳಿ ಅಂತೇಳಿ. ಹಾಕೋಕ್ಕೆ ಶೇಂಗಾ ಯಾವ ಟೈಪ್ ಇರಬೇಕು? ಅದು ದಪ್ಪ ಇರಬೇಕಾ ಅಥವಾ ಸಣ್ಣ ಇರಬೇಕಾ?
ಮೀಡಿಯಮ್ ಇರ್ಬೇಕು, ಮೀಡಿಯಮ್ ಇರ್ಬೇಕು ಮೇಡಮ್.
ಮೀಡಿಯಮ್ ಇರಬೇಕು.
ಹಾಂ, ದಪ್ಪ ಏನು ಇರಬಾರ್ದು. ದಪ್ಪ ಇದ್ರೆ ಹಿಂಡಿ ಜಾಸ್ತಿ ಬರುತ್ತೆ, ಎಣ್ಣೆ ಬರಲ್ಲ.
ದಪ್ಪ ಇದ್ದರೆ ಜಾಸ್ತಿ ಎಣ್ಣೆ ಬರುತ್ತಾ? ಹಿಂಡಿ ಬರುತ್ತಷ್ಟೇ, ಎಣ್ಣೆ ಬರಲ್ಲ. ಅಂದರೆ ಸಣ್ಣ ಸೈಜ್ ತರಬೇಕು ಶೇಂಗಾ.
ಹಾಂ, ಮೀಡಿಯಮ್ ಸೈಜ್ ಇರ್ಬೇಕು.
ಅದಕ್ಕೆ ಸಪ್ರೇಟಾಗಿ ಸಿಗುತ್ತಾ?
ಡ್ರೈ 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 ಇರ್ಬೇಕಣ್ಣ.
ಹಾಂ, ಮೀಡಿಯಮ್ ಸಿಕ್ಸ್ ಪಾಯಿಂಟ್ ಹಂಗೆ ಇರ್ಬೇಕು ಮೇಡಮ್.
ಓಕೆ ಓಕೆ.
ಡ್ರೈ ಪೂರಾ ಮಾಯ್ಚರ್ ಜಾಸ್ತಿನೇ ಇರಬಾರ್ದು, ಆರರಿಂದ ಏಳರೊಳಗೆ ಇರ್ಬೇಕು.
ಹ್ಞೂ ಹಾಂ, ಚೆನ್ನಾಗಿ ಒಣಗಿಸ್ಕೊಂಬರ್ಬೇಕು ಒಂದು ಟೂ ಡೇಸ್.
ಹಾಂ, ಫುಲ್ ಒಣಗಿಸ್ಬಾರ್ದು, ಮಿನಿಮಮ್ ಆರು ಏಳು ಮೇಂಟೈನ್ ಮಾಡಿರ್ಬೇಕು.
ಹ್ಞೂ ಹ್ಞೂ
ಹಂಗಾದ್ರೆ ನಮಗೆ ಕರೆಕ್ಟಾಗಿ ಎಣ್ಣೆ ಬರುತ್ತೆ.
ಹ್ಞೂ
ಇಲ್ಲ ಅಂದ್ರೆ ನಿಮಗೆ ಅತಿ ಹೆಚ್ಚಿಗೆ ಹಸಿ ಇತ್ತಪ್ಪ, ಒಂಬತ್ತು ಹತ್ತು ಇತ್ತಪ್ಪ ಅಂದ್ರೆ ಅದು ಎಣ್ಣೆ ಬರಲ್ಲ ಸರಿಯಾಗಿ.
ಹ್ಞೂ ಹ್ಞೂ
ಆಮೇಲೆ ಪೂರ್ತಿ ಎಷ್ಟು ಅಕ್ಕಿ ಅಂತ ಹೋಗುತ್ತೆ.
ಹ್ಞೂ
ಫೈನಲ್ ಆಗಿ ನಿಮಗೆ ರಫ್ ಆಗುತ್ತೆ. ಫುಲ್ ರಫ್ ಆದ್ಮೇಲೆ ತೆಗಿಬೇಕು. ಇಷ್ಟಿಷ್ಟು ಉಂಡೆ ಆದ್ಮೇಲೆ ತೆಕ್ಕಂತ ಹೋಗ್ಬೇಕು ನಾವು.
ಹ್ಞೂ ಹ್ಞೂ ಇದೆ ಇದೆಲ್ಲ ಹಸುಗೆ ಯೂಸ್ ಮಾಡ್ತಾರಾ ಇದನ್ನೆಲ್ಲ?
ಈ ಮಿಡ್ಲ್ ಇದೆ ಮೇಡಮ್ ಇವಾಗ. ಇದೆಲ್ಲ ಹಸುಗೆ ಹೋಗುತ್ತೆ, ಪಕ್ಕ ಹಸುಗೆ ಹೋಗುತ್ತೆ. ಹಸು, ಕುರಿ ಎಲ್ಲ ದನಗಳಿಗೆ ಹೋಗುತ್ತೆ.
ಹ್ಞೂ ಹ್ಞೂ
ಮೂವತ್ತೈದು ರೂಪಾಯಿ ಕೆಜಿ ಹಂಗೆ ಕೊಡ್ತಾ ಇದೀವಿ ಇದು.
ಹ್ಞೂ ಹ್ಞೂ
ಬೀಳ್ತಿ ಬೀಳ್ತಿ.
ಇದನ್ನು ಕೂಡ ಯಾರಾದರೂ ತಗೋಬೋದು. ನ- ದನಗಳು ಹಸುಗಳೆಲ್ಲ ಇರೋಕೆ ಹಾಲು ಚೆನ್ನಾಗಿ ಕೊಡುತ್ತೆ.
ಹಾ, ಇದು ದನಗಳು ಹಸುಗಳಿಗೆಲ್ಲ ಒಳ್ಳೆ ಫುಡ್ ಮೇಡಮ್ ಇದು.
ಹಾಂ, ಒಟ್ಟು ಹಿಂಡಿನೂ ನಿಮ್ಮ ಕಡೆ ಸಿಗುತ್ತೆ.
ಹಾಲು ಚೆನ್ನಾಗಿ ಕೊಡುತ್ತೆ ಮೇನ್. ಹಾ ಹಾ ಸಿಗುತ್ತೆ ಮೇಡಮ್, ಸಿಗುತ್ತೆ.
ಹ್ಞೂ
ಕುರಿಗಳಿಗೆ ಹಸುಗಳಿಗೆ ಒಳ್ಳೆ ಫುಡ್ ಮೇಡಮ್ ಇದು.
ಹ್ಞೂ ಹ್ಞೂ
ನಿಮಗೆ ಒಳ್ಳೆ ಕುರಿಗಳು ಒಳ್ಳೆ ಇದು ಬರ್ತದೆ.
ಮೂವತ್ತೈದು ರೂಪಾಯಿ ಕೆ ಜಿ ಅಲ್ಲ? ಮೂವತ್ತೈದು ಕುರಿಗಳಿಗೂ ಯೂಸ್ ಆಗುತ್ತೆ, ದನ.
ಹಾ, ಮೂವತ್ತೈದು ರೂಪಾಯಿ ಕೆಜಿ. ಹಾ, ಕುರಿಗಳಿಗೆ ಯೂಸ್ ಆಗುತ್ತೆ.
ಓಕೆ
ಕುರಿಗಳಿಗೆ ಜಾಸ್ತಿ ಹೋಗ ಹೋಗೋದಿಲ್ಲ ಈ ಏರಿಯಾದಾಗ.
ಓಕೆ ಓಕೆ ಹಾಗಾದ್ರೆ ಹಿಂಡಿ ಏನು ವೇಸ್ಟ್ ಆಗಲ್ಲ.
ಹಿಂಡಿ ಏನು ವೇಸ್ಟ್ ಆಗೋದಿಲ್ಲ, ಅದೇ ನಮಗೆ ಉಳಿಕೆದ ಲಾಭ.
ಹೌದು.
ನಿಮಗೆ ನಮಗೆ ಎಣ್ಣೆಯಲ್ಲಿ ಏನು ಲಾಭ ಇರಲ್ಲ. ಬೀಜ ತಂದದ್ದಕ್ಕೂ ಹಾಕಿದ್ದಕ್ಕೂ ನೇರ ಆಗಿರುತ್ತೆ.
ಹ್ಞೂ
ನಮಗೇನ್ ನೀವೇನ್ ಹಿಂಡಿ ಕೊಡ್ತೀರಲ್ಲ ಅದು ಮಾತ್ರ ನಮಗೆ ಲಾಭ ಆಗಿ ಉಳ್ಕೊಳ್ಳೋದು ಅಷ್ಟೇ.
ಹ್ಞೂ
ಅದ್ರಲ್ಲಿ ಏನಿಲ್ಲ ನಮಗೆ, ಅದ್ರಲ್ಲಿ ದೊಡ್ಡ ಲಾಭ ಇಲ್ಲ. ಅದ್ರಾಗ ಇನ್ನೂ ಒಂದ್ ಐವತ್ತು ರೂಪಾಯಿ ನಾವು ಕೈಲಿದ್ದ ಹಾಕ್ಬೇಕು ಈ ಕಡೆ ಎಣ್ಣೆ. ಅಕಸ್ಮಾತ್ ನಿಮಗೆ ಒಂದ್ ನೂರ ಇಪ್ಪತ್ತರ ಮೇಲೆ ಸಿಕ್ತಂದ್ರೆ ನನಗೆ ಬೀಜ, ನನಗೆ ಹಿಂಡಿಯಲ್ಲಿ ಮತ್ತೆ ಹತ್ತು ಹದಿನೈದು ರೂಪಾಯಿ ತೆಗಿಬೇಕಾಗುತ್ತೆ ಈ ಕಡೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಅಷ್ಟೇ ಮಿಡಿಮೆ ಮೀಡಿಯಂ ರೇಟಲ್ಲೇ ಮಾರ್ತಾ ಇದೀವಿ ನಾವು. ಏನ್ ದೊಡ್ಡ ರೇಟ್ ಇಲ್ಲ, ಮುನ್ನೂರು
ಓಕೆ. ಒಂದು ಗಂಟೆ ಆಗುತ್ತಲ್ಲ ಹಾಕೋಕ್ಕೆ?
ಹಾ, ಒಂದು ಮುಕ್ಕಾಲು ಗಂಟೆ, ಒಂದು ಐವತ್ತು ನಿಮಿಷ, ಒಂದು ತಾಸು ಆಗುತ್ತೆ.
ಒಂದು ತಾಸು. ಹದಿನೈದು ಕೆ ಜಿ ಆಗಕ್ಕೆ ಒಂದು ತಾಸು ಬೇಕು.
ಹಾ, ಒಂದು ತಾಸು ಆಗುತ್ತೆ ಮೇಡಮ್.
ಲಾಸ್ಟ್ ಅಲ್ಲ ಇದು?
ಹ್ಮ್ ಹಾ, ಇದು ಲಾಸ್ಟ್ ಫೈನಲ್.
ಲಾಸ್ಟು ಇದು ಚೆನ್ನಾಗಿ. ಹ್ಞೂ ಹ್ಞೂ
ಇನ್ನೊಂದು ಐದು ನಿಮಿಷ ಇರುತ್ತೆ. ಹ್ಮ್
ಇಟ್ಟಿದ್ದೀರಾ ಇದನ್ನ?
ಇದು ಎ- ಗಸಿ ಜಾಸ್ತಿ ಹೋಗ್ಬಾರ್ದು ಅದಕ್ಕಂತ ಅದಕ್ಕೆ ಎರಡೆರಡು ಜೀಡಿ
ಹ್ಞೂ ಹ್ಞೂ ಇನ್ನಾಗ ನೀಟಾಗಿ ಆಗುತ್ತೆ, ಶೋಧಿಸುತ್ತೆ.
ನೀಟಾಗಿ ಸ್ವಲ್ಪ ತಿಳಿ ಮಾತ್ರ ಹೋಗ್ಲಿ ಅಂತ.
ಓಕೆ ಓಕೆ ಎಣ್ಣೆ ಚೆನ್ನಾಗಿ ಬಂದಿದೆ. ಲೀಟ್ರ್ ಎಣ್ಣೆ ಬಂದಿದೆ ನೋಡೋಣ. ನೋಡಿ, ಹದಿನೈದು ಕೆ ಜಿ ಶೇಂಗಾ ಹಾಕಿರೋದು, ಹದಿನೈದು ಕೆ ಜಿ ಶೇಂಗಾ ಹಾಕಿರೋದು. ಆರು ಕೆ ಜಿ ಬಂದಿದೆಯಾ? ಏಳು ಕೆ ಜಿ ಹತ್ತತ್ರ.
ಹ್ಮ್ ಹಾಂ ಹಾಂ ಏಳು ಕೆ ಜಿ.
ಹ್ಞೂ
ನೂರ ನೂರ ಹತ್ತು ಗ್ರಾಮ್ ಕಮ್ಮಿ,
ಅದೇ ನೂರೈವತ್ತು ಗ್ರಾಮ್ ಕಮ್ಮಿ ಏಳು ಕೆ ಜಿ. ಮತ್ತು ಗಸಿ ಬರುತ್ತೆ ಅಂತೀರ, ಗಸಿ ಬರುತ್ತೆ ಅಂತೀರಲ್ಲ ಇದು?
ನೂರ ಹತ್ತು ಗ್ರಾಮ್ ಕಮ್ಮಿ. ಹಾಂ, ಗಸಿ ಇದೊಂದು ಮುನ್ನೂರು ನಾನ್ನೂರು ಗ್ರಾಮ್ ಗಸಿ ತೆಗೀರಿ, ಆರೂವರೆ.
ಹಾಂ, ಆರೂವರೆ ಕೆ ಜಿ.
ಹ್ಞೂ.
ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದೆ. ನಿಮಗೂ ಕೂಡ ತುಂಬ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿರುತ್ತೆ. ಈ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ತುಂಬ ಕಡಿಮೆ ರೇಟಲ್ಲಿ ಕೊಡ್ತಿದ್ದಾರೆ, ಹೊರಗಡೆ ಬೇರೆ ಕಡೆ ಇನ್ನೂ ಜಾಸ್ತಿ ಇದೆ ನೋಡಿ. ನೀವು ಕೂಡ ತಗೊಳ್ಳಿ, ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಮ್ಮ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದು ಮರಿಬೇಡಿ. Thank you so much.